ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಧರ್ಮಸ್ಥಳದಲ್ಲಿ ಏನು ಶವವನ್ನು ಹೂತು ಹಾಕಿದ ಪ್ರಕರಣದಲ್ಲಿ ಸಾಕ್ಷಿದಾರ ಏನು ಮಾಹಿತಿಯನ್ನು ಕೊಡ್ತಾ ಇದ್ದಾನೆ, ಆ ಒಂದು ಪ್ರದೇಶದಲ್ಲಿದ್ದೇವೆ. ನಿನ್ನೆ ದಿವಸ 3, 4, 5 ಪ್ರದೇಶಗಳನ್ನು ಆಗದಂತಹ ಒಂದು ಪ್ರದೇಶ ಈ ಒಂದು ನಾವು ಹೇಳಬೇಕು. ಇಲ್ಲಿ ನೋಡಿ, ನೇತ್ರಾವತಿ ನದಿಯ ಸೇತುವೆ ಮೇಲ್ಗಡೆಯಿಂದ ನಾವು ಲೈವನ್ನು ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಆ ಒಂದು ಲೈವನ್ನು ವೀಕ್ಷಣೆ ಮಾಡ್ತಾ ಇರೋದು ಯಾರೆಲ್ಲ ಇಲ್ಲ ಅವರಿಗೆ ಈ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೇನೆ. ಸೊ ನೋಡಿ, ಇವತ್ತು 6, 7, 8, 9, 10 ಈ ನಂಬರ್ಗಳಂತ ಆದಂತಹ ಆ ಒಂದು ಪಾಯಿಂಟ್ಗಳೇನಿದೆ ಅವುಗಳನ್ನು ಇವತ್ತು ಅಗೆಯುವಂತಹ ಪ್ರಕ್ರಿಯೆಗಳು ನಡೀಲಿಕ್ಕಿದೆ. ನಮ್ಮ ಈ ಒಂದು ಭಾಗವನ್ನು ನೀವು ನೋಡ್ಬೋದು. ಇಲ್ಲಿ 8ನೇ ಪಾಯಿಂಟ್ ಇರುವಂತಹ ಪ್ರದೇಶ. ಓಕೆ, 8ನೇ ಪಾಯಿಂಟ್ ಇಲ್ಲೇ ಕಾಣಲಿಕ್ಕೆ ಸಿಗುತ್ತೆ. ನಂತರ ಅದು 7, 6, 7 ಮತ್ತು 6ನೇ ಪ್ರದೇಶಗಳು ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಸೊ ಇವತ್ತು ಏನೆಲ್ಲ ಪ್ರಕ್ರಿಯೆಗಳು ನಡೀಲಿಕ್ಕೆ ಅನ್ನೋ ಥರ ವಿಚಾರದ ಬಗ್ಗೆ ನೆನ್ನೆನೇ ಹೇಳಿದರು ಪ್ರಣಬ್ ಮೊಹಂತಿ ಅವರು. ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. 6ನೇ ಸ್ಥಳವನ್ನೇ ನಾವಿವತ್ತು ಅಗಿತೇವೆ, ಅಂದರೆ 10, 11 ಸ್ಥಳವನ್ನು ಅಗಿಬಹುದಾ ಅನ್ನುವಂತಹ ರಿಕ್ವೆಸ್ಟಿನ ಮೇರೆಗೆ ಆ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇತ್ತು. ರಾತ್ರಿಯ ವೇಳೆಗೆ ಪ್ರಣಬ್ ಮೊಹಂತಿ ಅವರು ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟತೆಯನ್ನು ನೀಡಿದರು. 6ನೆಯ ಆ ಒಂದು ಸ್ಪಾಟ್ ಏನಿದೆ ಅದನ್ನು ಅಗೆದ ನಂತರವೇ ಮುಂದೆ ಹೋಗ್ತೇವೆ ಅನ್ನುವಂತಹ ವಿಚಾರದಲ್ಲಿ. ಸೊ ಎಲ್ಲ ಮಾಧ್ಯಮ ಮಿತ್ರರು ಇವತ್ತು ಬಂದಿದ್ದಾರೆ. ಇವತ್ತು ಏನು ನಡಿಬೋದು ಅಥವಾ ನಿನ್ನೆ ಏನು ನಡೀತು ಎನ್ನುವಂತಹ ವಿಚಾರದ ಬಗ್ಗೆ ಎಲ್ಲರೂ ನೋಡಿರ್ತೀರಾ. ಆದರೂ 2 ದಿವಸಗಳಾಯಿತು ಅಗೆಯುವಂತಹ ಪ್ರಕ್ರಿಯೆ ಇಲ್ಲಿ ಚಾಲ್ತಿಯಲ್ಲಿರುವಂಥದ್ದು. ಮೊನ್ನೆ ದಿವಸ ಒಂದು ಸ್ಪಾಟನ್ನು ಅಗೆದ್ರು, ನಿನ್ನೆ ದಿವಸ 2, 3, 4, 5, 4 ಸ್ಪಾಟ್ಗಳನ್ನು ಅಗೆಲಾಯಿತು. ಸೊ ಯಾವುದೇ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಇನ್ನೂ ಕೊಟ್ಟಿಲ್ಲ, ಅಪ್ಡೇಟ್ಗಳು ಬಂದಿಲ್ಲ. ಮೊನ್ನೆ ದಿವಸ ಪಾನ್ ಕಾರ್ಡ್ ಮತ್ತು ಏನು ಡೆಬಿಟ್ ಕಾರ್ಡ್ ಸಿಕ್ಕಿತ್ತು, ಆಮೇಲೆ ರವಿಕೆ ಒಂದು ತುಂಡು ಸಿಕ್ಕಿತ್ತು ಅನ್ನುವಂತಹ ವಿಚಾರ ಮಾತ್ರ ಹೊರಗೆ ಬಿಟ್ಟಿದ್ದರು. ಸೊ ಅವುಗಳನ್ನು ಬಿಟ್ಟರೆ ಈ ನಿನ್ನೆ ದಿವಸದ ಯಾವುದೇ ಪ್ರಮುಖ ಬೆಳವಣಿಗೆ ಆಗಲಿ ಅದರ ಮಾಹಿತಿ ಆಗಲಿ ನಿನ್ನೆ ಸಿಕ್ಕಿರಲಿಲ್ಲ. ಸೊ ಅದರಿಂದಾಗಿ ಯಾವುದೇ ಮಾಹಿತಿ ಬಗ್ಗೆ ಅಷ್ಟೊಂದು ಅಪ್ಡೇಟ್ಗಳು ಇನ್ನೂ ಸಿಕ್ಕಿಲ್ಲ. ನೋಡಿ, ಈ ಒಂದು ಪ್ರದೇಶ ಅಂದರೆ ಇಲ್ಲಿ ಪೊಲೀಸರು ಪಟ್ಟಿಯನ್ನು ಹಾಕಿದ್ದನ್ನು ಗಮನಿಸ್ಬೋದು. ಝೂಮ್ ಮಾಡಿ ತೋರಿಸಿ ನೋಡಿ, ಇದು 8ನೇ ಸ್ಪಾಟ್. ನೋಡಿ, ಭಾಳಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇದೆ. 8ನೇ ಸ್ಪಾಟಲ್ಲಿ ಇವತ್ತು ಅಗೆಯುವಂಥದ್ದು. ಅದಕ್ಕೂ ಮೊದಲು 7 ಮತ್ತು 6ನೇ ಸ್ಪಾಟ್ಗಳು ಆ ಕಡೆ ಇರುವಂಥದ್ದು. ಸೊ ಆ ಒಂದು ಸ್ಪಾಟ್ಗಳು ದೃಶ್ಯಾವಳಿಗಳಿಗೆ ಸಿಗ್ತಾ ಇಲ್ಲ. ಸೊ ಅದರಿಂದಾಗಿ ಇವತ್ತು ಅಲ್ಲಿ ನಡೆಯುವಂತಹ ಏನು ಬೆಳವಣಿಗೆ ಅನ್ನೋದು ಅಪ್ಡೇಟ್ಗಳು ಕೊಡುವುದು ಸ್ವಲ್ಪ ಕಷ್ಟ ಆಗ್ಬೋದು. ಇವತ್ತಿನ ಎಲ್ಲ ಪ್ರಕ್ರಿಯೆಗಳು ಈ ಒಂದು ಪ್ರದೇಶದಿಂದಲೇ ನಡೆಯುತ್ತೆ. ನೋಡಿ, ಧರ್ಮಸ್ಥಳದಿಂದ ಸ್ನಾನಘಟ್ಟಕ್ಕೆ ಹೋಗುವಂತಹ ಪ್ರದೇಶ, ಧರ್ಮಸ್ಥಳದಿಂದ ಏನು ಈ ಒಂದು ಸ್ನಾನಘಟ್ಟಕ್ಕೆ ಹೋಗುವಂತಹ ಪ್ರದೇಶ ಏನಿದೆ, ಈ ಒಂದು ಪ್ರದೇಶದಲ್ಲೇ ಇವತ್ತಿನ ಆ ಒಂದು ಅಗೆಯುವಂತಹ ಪ್ರಕ್ರಿಯೆಗಳು ಇವತ್ತು ನಮ್ಮ SIT ಅಧಿಕಾರಿಗಳು, ಆಮೇಲೆ ಅಗೆಯುವಂತಹ ಕಾರ್ಮಿಕರು, FSL ಇರ್ಬೋದು, ಇನ್ನಿತರ ತಜ್ಞರು ಇಲ್ಲಿಗೆ ಭೇಟಿ ಕೊಡುವಂಥದ್ದು. ಇಲ್ಲೆಲ್ಲ ಮಾಧ್ಯಮಗಳು ಇವಾಗಲೇ ಜಮಾಯಿಸಿದೆ ಈ ಒಂದು ಬೆಳಗಿನ ಅಪ್ಡೇಟನ್ನು ಕವರೇಜ್ ಮಾಡೋದಕ್ಕೋಸ್ಕರ. ರಾಜ್ಯದ ಚಾನೆಲ್ಗಳು ತಡವಾಗಿ ಬಂದರೂ ಮಲಯಾಳಂ ಚಾನೆಲ್ಗಳು ಇವತ್ತು ಕಾಣ್ತಾ ಇದೆ. ಕೆಲವೊಂದು ಕನ್ನಡ ಚಾನೆಲ್ಗಳು ಕೂಡ ಈ ಒಂದು ದೃಶ್ಯಾವಳಿಯಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಭಾಳಷ್ಟು ಜನಸಾಗರ ಕೂಡ ಇಲ್ಲಿಗೆ ಹರಿದು ಬರ್ತಾ ಇದೆ. ಮಾಧ್ಯಮ ಮಿತ್ರರು ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಇನ್ನಷ್ಟೇ ಬರಬೇಕಿದೆ. ಈ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸ್ಥಳವನ್ನು ಕವರ್ ಮಾಡ್ತಾರೆ ಎನ್ನುವ ಬಗ್ಗೆ ಮಾಹಿತಿ ಕೂಡ ಇದೆ. ಸೊ ಸ್ನೇಹಿತರೆ, 4 ದಿವಸಗಳಿಂದ ನಿರಂತರವಾಗಿ ಏನು ಈ ಒಂದು ತನಿಖಾ ಸಂಸ್ಥೆಯಿಂದ ಅಗೆಯುವಂತಹ ಪ್ರಕ್ರಿಯೆ ನಡೀತಾ ಇದೆ. ಇವೆಲ್ಲ ಪ್ರಕ್ರಿಯೆಗಳಲ್ಲಿ 4ನೇ ದಿವಸಕ್ಕೆ ಇವತ್ತು ನಾವು ಕಾಲಿಡ್ತಾ ಇರುವಾಗ ಏನೆಲ್ಲ ನಡೀತಾ ಇದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಪಿನ್ ಟು ಪಿನ್ ಅಪ್ಡೇಟ್ ಆಗಿ ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಸೊ ಏನಲ್ಲಿ ನಮ್ಮ ಚಾನೆಲ್ ಮುಖಾಂತರ ಲೈವ್ ನಡೀತಾ ಇದೆ, ಆ ಒಂದು ಲೈವನ್ನು ವೀಕ್ಷಣೆ ಮಾಡಿ. ಮಾತ್ರವಲ್ಲ, ಯಾವುದಾದ್ರೂ ಸಂದೇಹಗಳಿದ್ದರೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ. ಇವತ್ತು ಏನು ಅಗೆಯುವಂತಹ ಆ ಒಂದು ಸಾಕ್ಷಿದಾರ ನೀಡಿದಂತಹ ಪ್ರದೇಶದಲ್ಲಿ ಅಗೆಯುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಆ ಒಂದು ಪ್ರದೇಶದಲ್ಲಿ 6ನೇ ಪ್ರದೇಶದಲ್ಲಿ ಏನು ಅಗೆದ್ರು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಆ ಒಂದು ಪ್ರದೇಶದಲ್ಲಿ ಸಿಕ್ಕಿದಂತಹ ಕಳೆಬರಹವನ್ನು, ಅದೊಂದು ಗಂಡಸಿನ ಕಳೆಬರಹ ಅಂತ ಹೇಳಲಾಗ್ತಾ ಇದೆ. ಮಾತ್ರವಲ್ಲ, ಏನು ಎಲುಬುಗಳು ಮತ್ತು ತಲೆಯ ಚೂರುಗಳು ಆ ಒಂದು ಅಸ್ಥಿಪಂಜರದ ಒಳಗೆ ಆ ಒಂದು 0.6 ದೊರಕಿರುವಂಥದ್ದು. ಸೊ ಇವಾಗ 7ನೇ ಆ ಒಂದು ಪ್ರದೇಶವನ್ನು ಅಗೆಯುವಂತಹ ಪ್ರಯತ್ನಗಳು ನಡೀತಾ ಇದ್ದಾರೆ. ಆದರೆ ಆ ಒಂದು ಸ್ಥಳವನ್ನು ಅಗೆಯುವಂತಹ ಚಾನ್ಸಸ್ ಬಹಳ ಕಡಿಮೆ ಇದೆ. ಯಾಕಂತಂದರೆ ಇನ್ನು ಮಹಜರು ಪ್ರಕ್ರಿಯೆಗಳು ನಡಿಬೇಕು. ಅಲ್ಲೇನಾದರೂ ಅಸ್ಥಿಪಂಜರಗಳು ಸಿಕ್ಕಿದೆ ಆಗಿದ್ದಲ್ಲಿ ಆ ಒಂದು 3-4 ಗಂಟೆಗಳನ್ನು ಮಹಜರು ಪ್ರಕ್ರಿಯೆಗೆ ಬೇಕಾಗಿ ತೆಗೆದುಕೊಳ್ಬೇಕಾಗುತ್ತೆ. ಸೊ ಆದ್ದರಿಂದಾಗಿ ಆ ಒಂದು ಮಹಜರು ಪ್ರಕ್ರಿಯೆ ತಡವಾಗುವ ಕಾರಣದಿಂದ ಏನು ಲೈಟ್ ವ್ಯವಸ್ಥೆಗಳೇನಿಲ್ಲ. ಆದರೆ ಇವಾಗ ನಾವು ನೋಡ್ತಾ ಇದ್ವಿ, ಆ ಒಂದು ವಿಷುವಲನ್ನು ನಾವು ತೋರಿಸಿದ್ವಿ. ಸೊ ಆ ಒಂದು ವಿಷುವಲಲ್ಲಿ ಇವಾಗ ಏನು ಆ ಒಂದು ಶೀಟ್ಗಳನ್ನು ತಗೊಂಡೋಗಿ ಅಲ್ಲಿ ಟೆಂಟ್ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಸೊ ಅಲ್ಲಿಗೆ ಕರೆಂಟ್ ಸರಬರಾಜು ಮಾಡಿದರೂ ಮಾಡ್ಬೋದು. ಮೇ ಬಿ ಆ ಒಂದು ಪ್ರಕರಣದ ತೀವ್ರತೆ ಅಂದರೆ 6ನೇ ಆ ಒಂದು ಪ್ರದೇಶದಲ್ಲಿ ಸಿಕ್ಕಿದಂತಹ ಅಸ್ಥಿಪಂಜರಗಳೇನಿದೆ, ಆ ಒಂದು ಏನು ಜನರಲ್ಲಿದ್ದಂತಹ ಕ್ಯೂರಿಯಾಸಿಟಿ, ಕುತೂಹಲ, ಆಮೇಲೆ ಭೀಮಾ ಎನ್ನುವಂತಹ ಸಾಕ್ಷಿದಾರನ ಮೇಲಿದ್ದಂತಹ ಸಂಶಯಗಳು, ಇನ್ನು ಅವರ ಪರ ವಕೀಲರು ಕಾಣೆಯಾಗಿದ್ದಾರೆ ಅನ್ನುವಂತಹ ವಿಚಾರವನ್ನು ನಾವು ಹೇಳ್ತಾ ಇದ್ವಿ. ಆ ಒಂದು ವಿಚಾರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇದ್ವಿ. ಇವೆಲ್ಲದಕ್ಕೂ ಇವತ್ತು ಪ್ರತ್ಯಕ್ಷವಾಗಿ ಎಲ್ಲವೂ ಪರಿಹಾರ ಸಿಕ್ಕಂತೆ ಆಗಿದೆ. ಏನು ಇವತ್ತು ಮೀಡಿಯಾಗಳೆಲ್ಲವೂ ಇವತ್ತು ಈ ಒಂದು ಪ್ರದೇಶವನ್ನು ಆವರಿಸಿಕೊಂಡಿದ್ವು. ಎಲ್ಲ ಮೀಡಿಯಾಗಳು ಈ ಒಂದು ವಿಷುವಲ್ಸನ್ನು ಹೊರಹಾಕ್ತಾ ಇದ್ವು. ಮಾತ್ರವಲ್ಲ, ಇವತ್ತೇನು ಆ ಸ್ಪಾಟ್ 6ರಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರ ಏನಿದೆ ಅದು ಒಂದು ಗಂಡಸಿನ ಅಸ್ಥಿಪಂಜರ ಅಂತ ಕೇಳಿ ಬರ್ತಾ ಇದೆ. ಸೊ ಎಲ್ಲ ವಿವರಣೆಗಳನ್ನು ಕ್ಷಣ ಕ್ಷಣಕ್ಕೂ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಏನು ಏಳನೇ ಸ್ಪಾಟ್ನಲ್ಲಿ ನಡೀತಾ ಇರುವಂತಹ ಆ ಒಂದು ಕಳೆಬರಹ ಪತ್ತೆ ಹಚ್ಚುವಿಕೆ ಕ್ರಮ ಏನು ನಡೀತಾ ಇದೆ, ಅದು ಇವತ್ತು ನಡೆಯುವಂತಹ ಸಾಧ್ಯತೆಗಳು ಬಹಳಷ್ಟು ವಿರಳ. ಆದ್ದರಿಂದ ಇನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ ನೋಡಿ, ಬನ್ನಿ. ಈ ಒಂದು ಪ್ರದೇಶ ಅಂದರೆ ಈ ಒಂದು ಪ್ರದೇಶಕ್ಕೆ ಮಾರ್ಕ್ ಮಾಡಲಾಗಿದೆ. ಈ ಒಂದು ಪ್ರದೇಶ ಮೇ ಬಿ 11, ಸ್ಪಾಟ್ ನಂಬರ್ 11 ಅಂತ ಹೇಳಲಾಗ್ತಾ ಇದೆ. ಈ ಒಂದು ಪ್ರದೇಶದಕ್ಕಿಂತ ಮೊದಲು ಆ ಕಡೆ ನೋಡಿ, ಆ ಕಡೆ ಸ್ಪಾಟ್ ನಂಬರ್ 10 ಇದೆ. ಇನ್ನು ಆ ಪ್ರದೇಶವನ್ನು ಗಮನಿಸ್ತಾ, ಆ ಒಂದು ಟ್ರಾನ್ಸ್ಫರ್ ಅನ್ನು ಗಮನಿಸ್ತಾ ಹೋಗ್ಬೋದು. ಆ ಒಂದು ಸ್ಪಾಟಲ್ಲಿ 9ರ ಏನು ಸಮಾಧಿ ಆಗುವಂತಹ ಮಾರ್ಕ್ ಮಾಡಿರುವಂಥದ್ದು. ಇನ್ನು ಆ 9, 10, 11, 9, 10, 11 ಮೂರು ಸ್ಪಾಟ್ಗಳು ಈ ಒಂದು ದಾರಿ, ಹೆದ್ದಾರಿಯ ಪಕ್ಕದಲ್ಲಿರುವಂಥದ್ದು. ಈ ಒಂದು ಹೆದ್ದಾರಿಯನ್ನು ನಾವು ನೋಡ್ಬೋದು. ಸ್ನಾನಘಟ್ಟದಿಂದ ಬರುವಂತಹ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗುವಂತಹ ಯಾತ್ರಾರ್ಥಿಗಳೆಲ್ಲರೂ ನಡ್ಕೊಂಡು ಹೋಗುವಂತಹ ಒಂದು ಪ್ರದೇಶ. ಈ ಒಂದು ಪ್ರದೇಶದ ಹೆದ್ದಾರಿಯಲ್ಲಿ ಇಲ್ಲಿನ ಸ್ನಾನಘಟ್ಟದಿಂದ ಹೋಗುವಂತಹ ಸಂದರ್ಭದಲ್ಲಿ ಬಲಕ್ಕಿರುವಂತಹ ಒಂದು ಕಾಡು, ದಟ್ಟವಾದಂತಹ ಕಾಡು. ಈ ಒಂದು ಕಾಡನ್ನು ನಾವು ನೋಡ್ಬೋದು. ಬಹಳಷ್ಟು ದಟ್ಟ ಪೊದೆಗಳಿಂದ ಆವರಿಸಿರುವಂತಹ ಈ ಒಂದು ಕಾಡು. ಈ ಒಂದು ಕಾಡಿನಲ್ಲಿ ಇವತ್ತು ಮೂರು ಏನು ಸ್ಪಾಟ್ಗಳನ್ನು ಸಾಕ್ಷಿದಾರ ಗುರುತಿಸಿರುವಂಥದ್ದು. ಸೊ ಇವೆಲ್ಲವನ್ನು ನಾವು ಗಮನಿಸ್ತಾ ಹೋದರೆ ಇನ್ನಷ್ಟು ರೋಚಕ ಕ್ಷಣಗಳು ನಮ್ಮನ್ನು ಕಾಯ್ತಾ ಇದೆ. ಏನು ಮಾಧ್ಯಮಗಳು, ಮೊದಲು ಕನ್ನಡ ಮೀಡಿಯಾಗಳು ಈ ಒಂದು ಸ್ಪಾಟ್ಗಳನ್ನು, ಈ ಒಂದು ಪ್ರಕರಣವನ್ನು ಯಾವ ರೀತಿಯಲ್ಲಿ ಲೇಜಿಯಾಗಿ ತಗೊಂಡಿದ್ರು, ಎಲ್ಲದಕ್ಕೂ ಇವತ್ತು ಆ ಮಾಧ್ಯಮಗಳಿಂದಲೇ ಉತ್ತರ ಬರ್ತಾ ಇದೆ. ಏನೊಂದು ರೋಚಕ ಸುದ್ದಿಗಳು, ಬ್ರೇಕಿಂಗ್ ನ್ಯೂಸ್ಗಳು ಎಲ್ಲವನ್ನ ನೀವು ಇವತ್ತು ನೋಡ್ತಾ ಇರುವಂತಹ ಮಾಧ್ಯಮಗಳು ಒಂದು ಕಾಲದಲ್ಲಿ ಈ ಒಂದು ಪ್ರಕರಣವನ್ನು ಕೈಬಿಟ್ಟಂತಹ ಕೇಸಾಗಿತ್ತು. ಏನು ಸಾಕ್ಷಿದಾರ ಎನ್ನುವಂತಹ ಭೀಮಾ ಫೇಕ್ ಎನ್ನುವಂತಹ ಒಂದು ರೀತಿಯಲ್ಲಿ, ಆ ಒಂದು ವಕೀಲರು ಫೇಕ್ ಎನ್ನುವಂತಹ ಒಂದು ರೀತಿಯಲ್ಲಿ ಪ್ರಕಟವಾಗ್ತಾ ಇದ್ದಂತಹ ಸುದ್ದಿಗಳನ್ನು ನಾವು ಗಮನಿಸಿರ್ಬೋದು. ಇವತ್ತು ಇವೆಲ್ಲದಕ್ಕೂ ತಾರ್ಕಿಕವಾದಂತಹ ಒಂದು ಅಂತ್ಯ ಆಗುವಂತಹ ಒಂದು ಸಮಯ ಬರ್ತಾ ಇದೆ. ಎಲ್ಲ ಪ್ರಕರಣಕ್ಕೂ ಒಂದು ತಾರ್ಕಿಕ ಅಂತ್ಯವನ್ನು ಹೇಳುವಂತಹ ಒಂದು ಸಮಯ ಬರ್ತಾ ಇದೆ. ಸೊ ಇವೆಲ್ಲವನ್ನು ನೋಡ್ತಾ ಇರುವಂತಹ ವೀಕ್ಷಕರು ದಯವಿಟ್ಟು ಏನು ಇಲ್ಲಿ ನಡೀತಾ ಇದೆ, ಇಲ್ಲಿ ಏನು ಪ್ರಕ್ರಿಯೆಗಳು ನಡೀತಾ ಇದೆ, ಇವತ್ತು ಏನು 6 ಮತ್ತು 7ರ ಸ್ಪಾಟ್ನಲ್ಲಿ ತನಿಖಾಧಿಕಾರಿಗಳು ಆ ಒಂದು ಅಗೆಯುವಂತಹ ವ್ಯಕ್ತಿಗಳಿದ್ದಾರೆ ಅಥವಾ ಫಾರೆನ್ಸಿಕ್ ತಜ್ಞರಿದ್ದಾರೆ. ಎಲ್ಲರೂ ಈ ಒಂದು 6ನೇ ಸ್ಪಾಟ್ನಿಂದ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ಬಹಳಷ್ಟು 4 ಗಂಟೆಗಳ ಕಾಲ ಆ ಒಂದು ಪ್ರದೇಶವನ್ನು ಅಗಿತಾ ಇದ್ರು. ಅಲ್ಲಿ ಏನು ಕಳೆಬರಹಗಳು ಸಿಕ್ಕಿದೆ ಅಥವಾ ಆ ಒಂದು ಏನು ಕಳೆಬರಹ ಏನಿದೆ ಅದೊಂದು ಗಂಡಸಿನ ಕಳೆಬರಹ ಅಂತ ಹೇಳಲಾಗ್ತಾ ಇತ್ತು. ಇವೆಲ್ಲವನ್ನು ನೋಡ್ತಾ ಇದ್ದರೆ ಮುಂದಿನ ದಿವಸಗಳ ತನಿಖೆ ಭಾರಿ ಚುರುಕಾಗ್ತಾ ಇದ್ದು, ಮಾತ್ರವಲ್ಲ SIT ಅಧಿಕಾರಿಗಳಿಗೆ ಒಂದು ಚಾಲೆಂಜ್ ಆಗಿ ಪರಿಣಮಿಸುವಂತಹ ಎಲ್ಲ ಸಾಧ್ಯತೆಗಳಿವೆ. ಇವತ್ತು ನಾವೇನು ನೋಡ್ತಾ ಇದ್ದೀವಿ, 11, 9, 10, 11ರ ಸ್ಪಾಟ್ಗಳು ಈ ಒಂದು ಹೆದ್ದಾರಿಯ ಪಕ್ಕದಲ್ಲಿರುವಂತಹ ಸ್ಪಾಟ್ಗಳಾಗಿದ್ದು, ಇವೆಲ್ಲವನ್ನು ಏನು ಅಗೆಯುವಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಮಾಧ್ಯಮಗಳಿಗೆ ಎಂಟ್ರಿ ಕೊಡುತ್ತಾ ಅಥವಾ ಈ ಒಂದು ಎಲ್ಲ ಕುತೂಹಲಗಳನ್ನು ನಾವು ನಾಳಿನ ದಿವಸಗಳಲ್ಲಿ ನೋಡಬೇಕು.